ಗೆಳೆಯರೆ, ಇವತ್ತು ನಾವು ನಮ್ಮ ಒಂದು ಸಿಮ್ ಕಾರ್ಡಲ್ಲಿ ಇರುವಂಥ ಫೋನ್ ನಂಬರ್ಸ್ಗಳನ್ನ ನಮ್ಮ ಗೂಗಲ್ ಅಕೌಂಟ್ಗೆ ಯಾವ ರೀತಿ ವರ್ಗಾವಣೆ ಮಾಡೋದು ಅಥವಾ ಮೂವ್ ಮಾಡೋದು ಅನ್ನೋದನ್ನು ಸಂಪೂರ್ಣವಾಗಿ ಚರ್ಚೆ ಮಾಡೋಣ. ನಮ್ಮ ಸಿಮ್ನಲ್ಲಿ ನಾವೇನಾದರೂ ಕಾಂಟ್ಯಾಕ್ಟ್ಸ್ಗಳನ್ನ ಸೇವ್ ಮಾಡಿದ್ವಿ ಅಂದ್ಕೊಳ್ಳಿ, ಅಥವಾ ಬೈ ಮಿಸ್ಟೇಕ್ಲಿ ಸೇವ್ ಆಗಿದೆ, ಅವುಗಳನ್ನ ನಾವು ಗೂಗಲ್ ಅಕೌಂಟ್ಗೆ ತಗೋಬೇಕು ಅಂದರೆ ನಮಗೆ ತುಂಬ ಒಂದು ಕೆಲವು ಜನರಿಗೆ ತಗೊಳ್ಳೋದಕ್ಕೆ ತೊಂದರೆ ಆಗುತ್ತೆ. ಅದಕ್ಕಾಗಿ ಏನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಮೊದಲು ನೀವು ಪ್ಲೇಸ್ಟೋರ್ನಲ್ಲಿ ಹೋಗಿ ಇಲ್ಲಿ ಗೂಗಲ್ ಕಾಂಟ್ಯಾಕ್ಟ್ಸ್ ಅಂತ ಒಂದು ಆ್ಯಪ್ ಇರುತ್ತೆ, ಅದನ್ನು ತಗೊಳ್ಳಿ. ನಿಮ್ಮ ಫೋನಲ್ಲಿರುವಂಥ ಕಾಂಟ್ಯಾಕ್ಟ್ ಆ್ಯಪ್ನ ಬದಲಾಗಿ ಗೂಗಲ್ ಕಾಂಟ್ಯಾಕ್ಟ್ಸ್ ಅಂತ ಈ ರೀತಿ ಸಿಂಬಲ್ ಇರುತ್ತೆ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಆ ಆ್ಯಪ್ನ ತಗೊಂಡ್ಬಿಟ್ಟು ಈ ರೀತಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರದಲ್ಲಿ ನೀವು ಪ್ಲೇಸ್ಟೋರಲ್ಲಿ ಗೂಗಲ್ ಕಾಂಟ್ಯಾಕ್ಟ್ಸ್ ಅಂತ ಆ್ಯಪ್ನ ಸರ್ಚ್ ಮಾಡಿದರೆ ನಿಮಗೆ ಸಿಗುತ್ತೆ. ಬ್ಲೂ ಕಲರಲ್ಲಿ ಸಿಂಬಲ್ ಇರುತ್ತೆ. ಆ ಆ್ಯಪ್ನ ತಗೊಂಡ ನಂತರದಲ್ಲಿ ಇಲ್ಲಿ ಓಪನ್, ನೀವು ಆ್ಯಪ್ನ ಓಪನ್ ಮಾಡಿದ ನಂತರದಲ್ಲಿ ಈ ರೀತಿ ನಿಮಗೆ ಫೋನ್ ನಂಬರ್ಸ್ಗಳು ಬರುತ್ತೆ. ಬಂದ ನಂತರದಲ್ಲಿ ಕೆಳಗಡೆ ಆರ್ಗನೈಸ್ ಅಂತ ಒಂದು ಆಪ್ಷನ್ ಸಿಗುತ್ತೆ. ಆ ಒಂದು ಆ್ಯಪ್ನಲ್ಲಿ ಆರ್ಗನೈಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಈ ರೀತಿ ಆರ್ಗನೈಸ್ ಅಂತ. ನಂತರದಲ್ಲಿ ಮ್ಯಾನೇಜ್ ಸಿಮ್ ಅಂತ ಒಂದು ಆಪ್ಷನ್ ಇರುತ್ತೆ. ಇಲ್ಲಿ ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ಮ್ಯಾನೇಜ್ ಸಿಮ್ ಅಂತ ಇಲ್ಲಿ ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮ್ಯಾನೇಜ್ ಸಿಮ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಇಲ್ಲಿ ಈ ಒಂದು ಮ್ಯಾನೇಜ್ ಸಿಮ್ ಆಪ್ಷನ್ ಮೇಲೆ ನಾನು ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ತಕ್ಷಣದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಡಿವೈಸ್ ಆ್ಯಂಡ್ ಗೂಗಲ್ ಅಂತ ಆಪ್ಷನ್ ಇದೆ. ಡಿವೈಸ್ ಗೂಗಲ್ನಲ್ಲಿ ಇಷ್ಟು ನಂಬರ್ ಸೇವ್ ಇದೆ ಅಂತ. ಇಲ್ಲಿ ಮೇಲ್ಗಡೆ ನಮ್ಮ ಒಂದು ಸಿಮ್ ಕಾಂಟ್ಯಾಕ್ಟ್ಸ್ಗಳು ನಮಗೆ ತೋರಿಸುತ್ತೆ. ಇಲ್ಲಿ ನೋಡಿ, ಈ ರೀತಿ ನಾವು ಇವುಗಳನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸಿಮ್ನಲ್ಲಿರುವಂಥ ಎಲ್ಲ ಕಾಂಟ್ಯಾಕ್ಟ್ ನಂಬರ್ಸ್ಗಳನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಇಂಪೋರ್ಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಇಂಪೋರ್ಟ್ ಅಂತ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಇನ್ನೊಂದು ವಿಷಯ ಏನು ಅಂದ್ರೆ ಸ್ನೇಹಿತರೆ, ಇಲ್ಲಿ ಕೀಪ್ ಅಥವಾ ಡಿಲೀಟ್ ಅಂತ ಎರಡು ಆಪ್ಷನ್ಸ್ ಬರ್ತಾ ಇದೆ. ಕೀಪ್ ಅಂತ ನೀವು ಸೆಲೆಕ್ಟ್ ಮಾಡಿದ್ರೆ ನೀವು ಸಿಮ್ ನಲ್ಲಿ ಕೂಡ ಇರುತ್ತೆ, ಗೂಗಲ್ ಅಕೌಂಟ್ ಅಲ್ಲೂ ಕೂಡ ಬರುತ್ತೆ. ಡಿಲೀಟ್ ಅಂತ ಕ್ಲಿಕ್ ಮಾಡಿದ್ರೆ ಗೂಗಲ್ ಅಕೌಂಟ್ ಅಲ್ಲಿ ಮಾತ್ರ ಬರುತ್ತೆ, ಸಿಮ್ನಿಂದ ಡಿಲೀಟ್ ಆಗುತ್ತೆ. ಈ ರೀತಿ ನೀವು ಯಾವ ಆಪ್ಷನ್ ಬೇಕೋ ಅದನ್ನ ತಗೋಬಹುದು. ನಾನು ಸದ್ಯಕ್ಕೆ ಡಿಲೀಟ್ ಮಾಡ್ತೀನಿ, ನನಗೆ ಸಿಮ್ ನಲ್ಲಿ ಅವಶ್ಯಕತೆ ಇಲ್ಲ, ಅದಕ್ಕಾಗಿ ಸಂಪೂರ್ಣವಾಗಿ ಗೂಗಲ್ ಅಕೌಂಟ್ಗೆ ನಾನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಈ ರೀತಿ ನೀವು ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಒಂದು 10ರಿಂದ 15 ಸೆಕೆಂಡ್ ಒಳಗಡೆ ನಿಮ್ಮ ಫೋನ್ ನಂಬರ್ಸ್ಗಳೆಲ್ಲ ಗೂಗಲ್ ಅಕೌಂಟ್ಗೆ ವರ್ಗಾವಣೆ ಆಗಿರುತ್ತೆ. ನಂತರದಲ್ಲಿ ನೀವು ಗೂಗಲ್ ಅಕೌಂಟ್ಸ್ನಲ್ಲಿ ಹೋಗಿ ಒಂದು ಬಾರಿ ಬೇಕಾದರೆ ಕನ್ಫರ್ಮ್ ಕೂಡ ಮಾಡ್ಕೋಬಹುದು. ಈ ರೀತಿ ನೀವು ಸಿಮ್ ಕಾರ್ಡ್ನಲ್ಲಿ ಇರುವಂತಹ ಒಂದು ಕಾಂಟ್ಯಾಕ್ಟ್ ನಂಬರ್ಸ್ಗಳನ್ನ ಗೂಗಲ್ ಅಕೌಂಟ್ಗೆ ವರ್ಗಾವಣೆ ಮಾಡ್ಕೋಬಹುದು.